ವರ್ಷ ಕಳೆದ ಶತಮಾನಕ್ಕೆ ಹೋಲಿಸ್ಕೊಂಡ್ರೆ ಈ ಶತಮಾನದಲ್ಲಿ ಕನ್ನಡ ಓದುಗರ ಸಂಖ್ಯೆ ಹೆಚ್ಚಬೇಕಾಗಿತ್ತು. ಆದರೆ ಕೃತಿಗಳ ಸಂಖ್ಯೆ ಹೆಚ್ಚಿದೆ, ಓದುಗರ ಸಂಖ್ಯೆ ಅಷ್ಟೇ ಪ್ರಮಾಣದಲ್ಲಿ ಹೆಚ್ಚುವ ಅಗತ್ಯ ಅನಿವಾರ್ಯ ತುಂಬ ಇದೆ. ಕಳೆದ ಶತಮಾನ ಬಹಳ ದೊಡ್ಡ ಹೆಗ್ಗಳಿಕೆಗೆ ಕಾರಣವಾಗಿತ್ತು. ರಾಜ್ಯ ಉದಯ ಆಯಿತು 1956ರಲ್ಲಿ, ಮತ್ತೆ 73ರಲ್ಲಿ ರಾಜ್ಯಕ್ಕೆ ಕರ್ನಾಟಕ ಅನ್ನುವ ನಾಮಕರಣ ಆಯಿತು. ಮತ್ತೆ ಅವತ್ತು ಬಹುದೊಡ್ಡ ಲೇಖಕರಿದ್ದರು. ಇಡೀ ಕರ್ನಾಟಕದಲ್ಲಿ ಕನ್ನಡಕ್ಕೆ ದೊಡ್ಡ ಜ್ಞಾನಪೀಠ ಪ್ರಶಸ್ತಿಗಳನ್ನು ತಂದುಕೊಟ್ಟಂತ ಮತ್ತೆ ರಾಷ್ಟ್ರ ಪ್ರಶಸ್ತಿಗಳನ್ನು ತಂದುಕೊಟ್ಟಂತ ಹಿರಿಯ ಲೇಖಕರಿದ್ರು. ಅವ್ರು ಯಾರು ಕೂಡ ಒಬ್ಬರನ್ನ ಬಿಟ್ರೆ ಉಳಿದವ್ರು ಯಾರು ಇವತ್ತು ಇಲ್ಲ. ಹಿರಿಯ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟಂತ ಹಿರಿಯ ಲೇಖಕರಲ್ಲಿ ಇವತ್ತು ನಮ್ಮ ಕೇಂದ್ರದ ಸಚಿವರಾದ ಶ್ರೀಮಾನ್ ಕುಮಾರಸ್ವಾಮಿ ಅವರು ಬಂದವರು. ಇಂಥದೊಂದು ಕನ್ನಡ ಪುಸ್ತಕ ಜಾತ್ರೆಗೆ ಒಬ್ಬ ಕೇಂದ್ರದ ಮಂತ್ರಿಗಳು ಬಂದಿದ್ದು ಬಹಳ ದೊಡ್ಡ ಸ್ವಾಗತಾರ್ಹವಾದ ವಿಚಾರ. ಕುಮಾರಸ್ವಾಮಿಗಳು ಅಪ್ಪಟ ಕನ್ನಡಿಗರು, ಆ ಕುಟುಂಬ ಕೂಡ ಅಪ್ಪಟ ಕನ್ನಡದ ಕುಟುಂಬ. ಅಂತ ಕುಟುಂಬ ಇವತ್ತು ಕನ್ನಡಕ್ಕೆ ಸ್ವಲ್ಪ ಧಕ್ಕೆ ಬಂದಿದೆ, ಕಷ್ಟ ಬಂದಿದೆ, ಆಪತ್ತು ಬಂದಿದೆ. ಯಾಕೆ ಅಂದ್ರೆ ಒಂದು ನೋಡಿ, ಈ ಸಪ್ನ ಅನ್ನುವ ಒಂದು ಪುಸ್ತಕ ಪ್ರಕಾಶನ ಮತ್ತು ಮಳಿಗೆ ಸಂಸ್ಥೆಯನ್ನ ನಿತಿನ್ ಶಾ ಅವರು, ದೊಡ್ಡೇಗೌಡರು ಬಹಳ ಬಹಳ ಕಷ್ಟದಿಂದ ಅಥವಾ ಸಾಹಸದಿಂದ ಮುನ್ನಡೆಸ್ಕೊಂಡ್ ಬರ್ತಾವ್ರೆ. ಕನ್ನಡಿಗರು ಇಂಥ ಸಂಸ್ಥೆಗೆ ತುಂಬಾ ಪ್ರೀತಿಯಿಂದ ಬಂದು ಪುಸ್ತಕ ಕೊಳ್ಳುವ ಮೂಲಕ, ಓದುವ ಮೂಲಕ ಕನ್ನಡದ ಪುಸ್ತಕ ಲೋಕವನ್ನ ವಿಸ್ತರಿಸಬೇಕಾಗಿದೆ. ಯಾಕೆ ಅಂದ್ರೆ ಇವತ್ತು ಕನ್ನಡ ಕೃತಿಗಳು ಎಷ್ಟು ಪ್ರಕಟ ಆಗ್ತವೆ ಗೊತ್ತಾ? ಒಂದು ವರ್ಷಕ್ಕೆ 7,000ಕ್ಕೂ ಮೀರಿ ಪುಸ್ತಕ ಪ್ರಕಟ ಆಗ್ತವೆ. ಆದ್ರೆ ಅದಕ್ಕೆ ಸಮಾನವಾದ ಪ್ರಮಾಣದಲ್ಲಿ ಓದುಗರ ಸಂಖ್ಯೆ ಕೂಡ ಹೆಚ್ಚಬೇಕಾಗಿದೆ. ಆಗ್ಲೇ ಸುಧಾಮೂರ್ತಿಯವರು, ನಮ್ಮ ಅಂಕಿತಾ ಅವರು, ಮತ್ತೆ ದೊಡ್ಡೇಗೌಡರು ಎಲ್ಲರೂ ಕೂಡ ಹೇಳಿದ್ರು, ನೀವೆಲ್ಲರೂ ಅನೇಕ ಸಂದರ್ಭದಲ್ಲಿ ಒಂದೊಂದು ದಿನ 5,000 10,000ವನ್ನ ಯಾವ್ಯಾವಕ್ಕೋ ಖರ್ಚು ಮಾಡ್ತೀರಾ. ಆದ್ರೆ ಇವತ್ತು ರಾಜ್ಯೋತ್ಸವ ಸಂದರ್ಭ ಅಂತ ನೀವು ಪುಸ್ತಕ ಕೊಳ್ಳೋದಲ್ಲ, ನೀವು ಈ ಗಾಂಧಿನಗರಕ್ಕೆ ಬಂದಿದ್ದಾಗ್ಲಿ ಮತ್ತೆ ಬಸವನಗುಡಿಗೆ ಹೋಗೋದಾಗ್ಲಿ ಯಾವುದೇ ಸಂದರ್ಭದಲ್ಲಿ ಕನ್ನಡ ಪುಸ್ತಕವನ್ನು ಕೊಡಬೇಕು ನಾನು ಅಂತ ಹೇಳಿ ಕನ್ನಡದ ಪುಸ್ತಕ ಮಳಿಗೆಗೆ ಹೋಗ್ಬೇಕಾದ ಅಗತ್ಯ ಇದೆ. ಇಲ್ಲಾಂದ್ರೆ ತುಂಬಾ ಕಷ್ಟ ಇದೆ, ತುಂಬಾ ಕಷ್ಟ ಇದೆ. ಯಾಕೆಂದ್ರೆ ಅವತ್ತು ಕುವೆಂಪು, ಕಾರಂತರು, ಮಾಸ್ತಿ, ಡಿ.ವಿ. ಗುಂಡಪ್ಪನವರು, ಅವರಾಗ್ಲಿ, ಅವರೆಲ್ಲರ ಕೃತಿಗಳು ಒಮ್ಮೊಮ್ಮೆ ಪಬ್ಲಿಷ್ ಆದ್ರೆ, ಮುದ್ರಣ ಆದ್ರೆ 1,000, 2,000, 3,000 ಪ್ರತಿಗಳು ಕೇವಲ 3-4 ತಿಂಗಳಲ್ಲಿ ಮಾರಾಟ ಆಗ್ತಿತ್ತು ಅವತ್ತಿನ ಕಾಲಕ್ಕೆ, ಕಳೆದ ಶತಮಾನದಲ್ಲಿ. ಅಷ್ಟರ ಮಟ್ಟಿಗೆ ಓದುಗರು ಕನ್ನಡ ಪ್ರೀತಿಯನ್ನು ಹಚ್ಕೊಂಡಿದ್ರು. ಕನ್ನಡ ಚಳವಳಿ ಹುಟ್ಕೊಂಡಿದ್ದು ಅದೇ ಕಾಲದಲ್ಲಿ. ಯಾಕೆ ಕನ್ನಡ ಚಳವಳಿ ಹುಟ್ಟಿದ್ದೇಳಿ? ಕನ್ನಡ ನಾಡಿನಲ್ಲಿ ರಾಜಧಾನಿಯಲ್ಲೇ ಕನ್ನಡ ಇರಲಿಲ್ಲ, ಕನ್ನಡಿಗರು ಬಹಳ ಕಡಿಮೆ ಸಂಖ್ಯೆಯಲ್ಲಿದ್ರು. ಅಂಥದೆಲ್ಲ ವಿಚಿತ್ರ ಸಂದರ್ಭದಲ್ಲಿ ಕನ್ನಡ ಓದುಗರು ಹೆಚ್ಚಬೇಕು ಅನ್ನುವ ಚಳುವಳಿ, ಕನ್ನಡ ಪತ್ರಿಕೆಗಳು ಹೆಚ್ಚಬೇಕು, ಕನ್ನಡ ಸಿನಿಮಾಗಳು ಹೆಚ್ಚಾಗಿ ಪ್ರದರ್ಶನ ಆಗ್ಬೇಕು ಅನ್ನುವ ಕಾರಣಕ್ಕಾಗಿ ಕನ್ನಡ ಚಳವಳಿ ಹುಟ್ಕೊಂಡಿದ್ದು. ಅದು 60 ವರ್ಷವನ್ನ ಕಳೆದಿದೆ ಇವತ್ತು ಕನ್ನಡ ಚಳವಳಿ. ಹಾಗಾಗಿ ಅದರಿಂದ ಬಹಳ ಅನುಕೂಲಗಳಾಗಿದೆ, ದೊಡ್ಡ ದೊಡ್ಡ ಪ್ರಯೋಜನ ಆಗಿದೆ. ಆದ್ರೆ ಇವತ್ತು ಸಪ್ನ ಬುಕ್ ಸ್ಟಾಲ್ನವರು, ಸಪ್ನ ಪ್ರಕಾಶನ ಸಂಸ್ಥೆಗೆ ನಾನು ಆಭಾರಿಯಾಗಿದ್ದೀನಿ. ಯಾಕೆ ಗೊತ್ತಾ? ಇವತ್ತು ರಾಜ್ಯೋತ್ಸವದ ದಿನ ಕನ್ನಡಿಗರಲ್ಲಿ ಓದುವ ಹುಚ್ಚು, ಅಭಿರುಚಿ, ಹವ್ಯಾಸ ಹೆಚ್ಚಬೇಕು ಅನ್ನೋ ಕಾರಣಕ್ಕೆ ಇವತ್ತು ರಾಜ್ಯೋತ್ಸವದ ದಿನ ಬೆಳಿಗ್ಗೆಯಿಂದ ಸಂಜೆವರೆಗೂ 7,000 ಪ್ರತಿ ಪುಸ್ತಕಗಳನ್ನ ಉಚಿತವಾಗಿ ಕೊಡ್ತಾವ್ರೆ. ಎಲ್ಲಾದ್ರೂ ಉಂಟಾ? ಯಾಕೆ ಗೊತ್ತಾ? ಓದುಗರ ಅಭಿರುಚಿ ಕಮ್ಮಿ ಆಗಿರುವ ಸಂದರ್ಭದಲ್ಲಿ ಅವರ ಅಭಿರುಚಿಯನ್ನ ಇನ್ನಷ್ಟು ಹೆಚ್ಚಿಸಬೇಕು ಅನ್ನುವ ಕಾರಣಕ್ಕೆ ಸಪ್ನ ಈ ತರದ ಒಂದು ಯೋಜನೆಯನ್ನ, ಅಪರೂಪದ ಯೋಜನೆಯನ್ನ ಹಾಕೊಂಡಿದೆ. ದಯವಿಟ್ಟು ಕನ್ನಡಿಗರು ತಮ್ಮ ತಮ್ಮ ಆತ್ಮಸಾಕ್ಷಿಯನ್ನ ನೀವು ಯೋಚನೆ ಮಾಡಬೇಕಾಗಿದೆ. ಯಾಕೆಂದ್ರೆ ತಮಿಳಲ್ಲಿ ಇವತ್ತು ಒಂದು ಪುಸ್ತಕ, ಹೊಸದಾದ ಪುಸ್ತಕ ಪ್ರಕಟ ಆದ್ರೆ 10,000 ಪ್ರತಿಗಳು ಅಚ್ಚಾಗ್ತವೆ ಒಮ್ಮೆ. ಮಲಯಾಳಿ ಭಾಷೆಯಲ್ಲಿ ಸುಮಾರು 15ರಿಂದ 20,000 ಪ್ರತಿಗಳು ಅಚ್ಚಾಗ್ತವೆ ಮೊದಲನೇ ಬಾರಿಗೆ. ಆಂಧ್ರದಲ್ಲಿ ತೆಲುಗಲ್ಲೂ ಕೂಡ ಅದೇ ಪ್ರಮಾಣದಲ್ಲಿ ಅಚ್ಚಾಗ್ತವೆ. ಆದ್ರೆ ಕನ್ನಡ ಪುಸ್ತಕ ಎಷ್ಟ ಅಚ್ಚಾಗ್ತವೆ ಗೊತ್ತಾ? ದೊಡ್ಡೇಗೌಡರು ಗೊತ್ತು, ನನ್ನಂತವನಿಗೆ ಗೊತ್ತು, ನಮ್ ಷಡಕ್ಷರಿ ಅವ್ರಿಗೆ ಗೊತ್ತು, ಎಲ್ರಿಗೂ ಗೊತ್ತು. ಅದರ ಸತ್ಯ 1,000 ಪ್ರತಿ ಹಾಕಿ ಅದನ್ನ ಮಾರಾಟ ಮಾಡ್ಲಿಕ್ಕೆ 6 ತಿಂಗಳು ಒದ್ದಾಡ್ಬೇಕಾಗುತ್ತೆ. ಇದು ಕನ್ನಡಿಗರಿಗೆ ಅವಮಾನ ಅಲ್ವಾ? ಸಂಕಟ ಅಲ್ವಾ? ನೋವಲ್ವಾ? ಯಾಕೆಂದ್ರೆ ಕನ್ನಡ ರಾಜ್ಯವನ್ನ ಬಡಿದಾಡಿ ಹೋರಾಡಿ ತಗೊಂಡಿದ್ ನಾವು 1956ರಲ್ಲಿ. ಸುಮ್ಮನೆ ರಾಜ್ಯ ಸಿಕ್ಲಿಲ್ಲ. ಕನ್ನಡ ನಾಡು ಬೇಕು ನಮ್ಗೆ ಅಂತ ಹೇಳಿ ಹೋರಾಟ ಮಾಡಿ, ಅನೇಕರು ತ್ಯಾಗ ಮಾಡಿ ನಮ್ಗೆ ಈ ರಾಜ್ಯವನ್ನು ತಂದುಕೊಟ್ರು. ಆ ರಾಜ್ಯಕ್ಕೆ ಕರ್ನಾಟಕ ಅಂತ ಹೆಸರಿಡೋದಕ್ಕೆ ಎಷ್ಟು ವರ್ಷ ತಗೊಂಡು ಗೊತ್ತಾ? 17 ವರ್ಷ ತಗೊಂಡು ಕರ್ನಾಟಕ ಅಂತ. ಅದಕ್ಕೆ ಮುಂಚೆ ಇದ್ದದ್ದು ಮೈಸೂರು ರಾಜ್ಯ.
ಕರ್ನಾಟಕ ಆಗಿದ್ದು 17 ವರ್ಷಗಳ ನಂತರ. ಹಾಗಾಗಿ ಬಂಧುಗಳೇ, ದಯವಿಟ್ಟು ನೀವು ನಿಮ್ಮೆಲ್ಲ ಹವ್ಯಾಸಗಳನ್ನ, ಬೇರೆ ಬೇರೆ ಹವ್ಯಾಸಗಳನ್ನ ಸ್ವಲ್ಪ ಕಡಿಮೆ ಮಾಡಿ. ನಿಮ್ಮ ಹವ್ಯಾಸಗಳನ್ನ ಬಿಡಿ ಅಂತ ಹೇಳಲ್ಲ, ಕಡಿಮೆ ಮಾಡಿ. ಕನ್ನಡ ಪುಸ್ತಕವನ್ನು ಓದುವ, ಕನ್ನಡ ಪತ್ರಿಕೆಗಳನ್ನ ಓದುವ, ಮತ್ತೆ ಕನ್ನಡ ಚಿತ್ರಗಳನ್ನ ನೋಡುವ, ಸಿನಿಮಾಗಳನ್ನ ನೋಡುವ ಈ ಹವ್ಯಾಸವನ್ನ ಹೆಚ್ಚು ಹೆಚ್ಚು ಮಾಡ್ತಾ ಹೋದಷ್ಟು ಕರ್ನಾಟಕ ಸ್ವಾಭಿಮಾನಿ ರಾಜ್ಯವಾಗಿ ಉಳಿಯುತ್ತೆ. ಸ್ವಾಭಿಮಾನಿ ರಾಜ್ಯ, ಈ ರಾಜಧಾನಿ ಬೆಂಗಳೂರು ಇದು ಕೂಡ ಸ್ವಾಭಿಮಾನಿ ರಾಜಧಾನಿ ಆಗುತ್ತೆ ಅನ್ನುವ ಮಾತನ್ನ ಹೇಳ್ತಾ, ನನ್ನನ್ನ ಕರೆಸಿ ಈ ಉಚಿತ ಪುಸ್ತಕಗಳ ವಿತರಣೆ ಕಾರ್ಯಕ್ರಮವನ್ನ ಮಾಡಿಕೊಡಿ ಅಂತ ಹೇಳಿ ಕರೆದಿದ್ದಕ್ಕೆ ಸಪ್ನಾ ಬುಕ್ ಸ್ಟಾಲ್ನ ನಮ್ಮ ನಿತಿನ್ ಶಾ ಅವ್ರಿಗೂ ಮತ್ತೆ ದೊಡ್ಡೇಗೌಡರಿಗೂ ಮತ್ತೆ ಅವ್ರ ಸಿಬ್ಬಂದಿಗೂ ನಾನು ವಂದಿಸಿ ನನ್ನ ಮಾತುಗಳು ಮುಗಿಸ್ತೀನಿ. ನಮಸ್ಕಾರ.
ಧನ್ಯವಾದಗಳು ಸರ್ ತಮ್ಮ ಪ್ರೀತಿಯ ಮಾತುಗಳಿಗೆ. ಈ ಕಾರ್ಯಕ್ರಮ ಫೇಸ್ಬುಕ್ live ನಲ್ಲಿ ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ತಮ್ಮೆಲ್ಲರಿಗೂ ಸ್ವಪ್ನ ಆಭಾರಿಯಾಗಿದೆ. ನಿಮಗಿದು ನಮ್ಮ ನಮನಗಳು ಅಂತ ಹೇಳ್ತಾ ಮುಂದೆ
ಜಾಣಗೆರೆ ವೆಂಕಟರಾಮಯ್ಯನವ್ರಿಗೆ ಮತ್ತೊಮ್ಮೆ ನಮನಗಳು. ಕನ್ನಡ ಪರ ಹೋರಾಟಗಾರರು ಅವರ ಮಾತನ್ನ ನಾವೆಲ್ಲರೂ ಕೇಳಿಸ್ಕೊಂಡ್ವಿ. ಇದೊಂದು ಅಭೂತಪೂರ್ವವಾದಂತಹ ಸಂದರ್ಭ. ಇದೇ ಸಂದರ್ಭದಲ್ಲಿ ಸಪ್ನಾ ಮಳಿಗೆ ಬಗ್ಗೆ ಆಗ್ಲಿಂದ ಮಾತಾಡ್ತಾನೆ ಇದೀವಿ. ಸಪ್ನಾ ಮಳಿಗೆ ಜೊತೆನಲ್ಲಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ನಮ್ಮ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಶ್ರೀಯುತ HD Kumaraswamy ಅವರಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪ್ರೀತಿಯ ಅಭಿಮಾನದೊಂದಿಗೆ, ಶುಭಾಶಯದೊಂದಿಗೆ ನಾವು ಸ್ವಾಗತವನ್ನ ಕೋರೋಣ. ಒಂದು ಸುದ್ದಿ, 2006ರಲ್ಲಿ ಮಾನ್ಯ ಕುಮಾರಸ್ವಾಮಿಗಳು ಮುಖ್ಯಮಂತ್ರಿಗಳಾಗಿದ್ರು. ಅದೇ ಸಂದರ್ಭದಲ್ಲಿ ಸಪ್ನದ ಈ ಕನ್ನಡದ ಮಳಿಗೆ ಪ್ರಾರಂಭವಾಗಿದ್ದು, ಅದನ್ನ ಪ್ರಾರಂಭ ಮಾಡಿದ್ದು ಮಾನ್ಯ ನಮ್ಮ ಕುಮಾರಸ್ವಾಮಿಗಳು.
ನನ್ನ ಮಾತನ್ನು ನೀವು ಕಸಿದುಕೊಂಡಿದ್ದು ಬೇಸರವಾಯಿತು.
ಹೇಳಿ ಮುಂದುವರೆದು. ಬಹಳ ಸಂತೋಷದ ಸಂದರ್ಭ ಇದು, ತಾವು ಬಂದಿರೋದು. ತಾವು ಕೇಂದ್ರದ ಮಂತ್ರಿಗಳು ಸಹ, ನಾವು ಸ್ವಾಭಿಮಾನಿ ಕನ್ನಡಿಗರು. ಈಗ ತಾನೇ ನಮ್ಮ ಜಾಣಗೆರೆ ವೆಂಕಟರಾಮಯ್ಯನವರು ಹೇಳಿದ್ರು, ನಮ್ಮ ಕನ್ನಡ ಜಗದಗಲ ಮುಗಿಲಗಲ ಪಸರಿಸಬೇಕು. ಬೇಕು ಅಲ್ಲ, ಈಗಾಗಲೇ ಪಸರಿಸಿದೆ. ಎಲ್ಲ ಕಡೆ ನಾವು ಕನ್ನಡಿಗರು ಕನ್ನಡದ ಬಾವುಟವನ್ನ, ಕನ್ನಡದ ಪತಾಕೆಯನ್ನ, ಕನ್ನಡದ ಮಾತುಗಳನ್ನ, ಕನ್ನಡತನವನ್ನ ನಾವು ಬೆಳಗಿಸ್ಕೊಂಡು ಹೋಗ್ತಾನೆ ಇದೀವಿ. ಈ ಸಂದರ್ಭದಲ್ಲಿ, ಈ ರಾಜ್ಯೋತ್ಸವದ ಸಂದರ್ಭದಲ್ಲಿ ತಾವು ಬಂದಿರೋದು, ನಮ್ಗೆ ಇಲ್ಲಿ ಬಂದಿರೋದು ಬಹಳ ಒಂದು ಸಂತೋಷದ ಹೆಮ್ಮೆಯ ಸಂಗತಿ ಸರ್. ಈ ಸಂದರ್ಭದಲ್ಲಿ ತಮ್ಮ ಮಾತು.
ಪ್ರಥಮ 70ನೇ ಕನ್ನಡ ರಾಜ್ಯೋತ್ಸವದ ಈ ಸಂದರ್ಭದಲ್ಲಿ ಕನ್ನಡ ನಾಡಿನ ಜನತೆಗೆ ಮತ್ತು ಇಲ್ಲಿ ಸ್ವಪ್ನ ಈ ಒಂದು ಪ್ರಕಾಶನದ ಸಂಸ್ಥೆಗೆ ಭೇಟಿ ಕೊಟ್ಟಿರ್ತಕ್ಕಂಥ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಿತಿನ್ ಶಾ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತಕ್ಕಂಥ ಒಂದು ಆಹ್ವಾನವನ್ನ ನನಗೇನು ನೀಡಿದರು ದೊಡ್ಡೇಗೌಡರು ಮತ್ತು ಶಾ ಅವರು. ಇವತ್ತು ಅವರ ಒಂದು ಆಹ್ವಾನದ ಮೇರೆಗೆ ತಮ್ಮೆಲ್ಲರ ಜೊತೆಯಲ್ಲಿ ಕೆಲವು ಕ್ಷಣ ನಾನು ಕೆಲವು ನನ್ನ ಭಾವನೆಗಳನ್ನು ಹಂಚ್ಕೊಳ್ತಕ್ಕಂಥದ್ದಕ್ಕೆ ಅವಕಾಶ ಕಲ್ಪಿಸಿದ್ದಾರೆ. ಅವರಿಬ್ಬರಿಗೂ ನಾನು ಪ್ರಥಮವಾಗಿ ಮತ್ತೊಮ್ಮೆ ವಿಶೇಷವಾದಂಥ ರಾಜ್ಯೋತ್ಸವದ ಶುಭಾಶಯಗಳನ್ನು ಇಬ್ಬರಿಗೂ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ನಮ್ಮ ಹಿರಿಯರಾಗಿರ್ತಕ್ಕಂಥ ಜಾಣಗೆರೆ ವೆಂಕಟರಾಮಯ್ಯನವರು ಈಗ ಕನ್ನಡದ ಬಗ್ಗೆ, ಕನ್ನಡವನ್ನು ಯಾವ ರೀತಿ ನಾವು ಪ್ರೋತ್ಸಾಹಿಸಬೇಕು, ಈ ಒಂದು ಕನ್ನಡದ ಸ್ವಾಭಿಮಾನದ ಬಗ್ಗೆ, ಎಲ್ಲ ವಿಷಯಗಳ ಬಗ್ಗೆ ವಿವರವಾಗಿ ಹೇಳಿದ್ದಾರೆ. ಅದರ ಜೊತೆಗೆ ನಮ್ಮ ಷಡಾಕ್ಷರಿಯವರು.